ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri nine News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವಿಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡಿದ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ ಇಪ್ಪತ್ತು April ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ತರಕಾರಿ ದರಗಳು A P M C market Chikkaballapur auction ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾಗುತ್ತೆ. ಫ್ರೆಂಡ್ಸ್, ನೆನ್ನೆಗಿಂತ ಇವತ್ತು ತರಕಾರಿ ದರಗಳು ಏರುಪೇರಾಗಿದೆ. ಸೊ ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ. ವೈಟ್ ಬೀನ್ಸ್ ಮೂವತ್ತರಿಂದ ಐವತ್ತು ರೂಪಾಯಿ ಕೆ ಜಿ, ಪೆನ್ಸಿಲ್ ಬೀನ್ಸ್ ಮೂವತ್ತರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ಐವತ್ತ ಐದು ರೂಪಾಯಿ ಕೆ ಜಿ, ಕ್ಯಾರೆಟ್ ಎಂಟರಿಂದ ಹತ್ತು ರೂಪಾಯಿ ಕೆ ಜಿ, ಆಲೂಗಡ್ಡೆ ನಲ್ವತ್ತು ಕೆ ಜಿ ಮೂಟೆ ಬಂದು ಐನೂರಿಂದ ಆರುನೂರು ರೂಪಾಯಿ, ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು. ಮೂಲಂಗಿ ಐದು ರೂಪಾಯಿ ಐದರಿಂದ ಹತ್ತು ರೂಪಾಯಿ ಕೆ ಜಿ, ಮೆಣಸಿನಕಾಯಿ ಇಪ್ಪತ್ತರಿಂದ ಮೂವತ್ತ ಎಂಟು ರೂಪಾಯಿ ಕೆ ಜಿ, ಒಳ್ಳೆ ಫೈನ್ ಕ್ವಾಲಿಟಿ ಇರೋದು. ಕಾಲಿಫ್ಲವರು ಎಂಟರಿಂದ ಹನ್ನೊಂದು ರೂಪಾಯಿ ಪರ್ ಪೀಸು, ಕ್ಯಾಬೇಜ್ ಮೂರರಿಂದ ಐದು ರೂಪಾಯಿ ಕೆ ಜಿ, ನೋಲ್ಕೋಲ್ ಹದಿನೈದಿಂದ ಇಪ್ಪತ್ತು ರೂಪಾಯಿ ಕೆ ಜಿ, ಬೀಟ್ರೂಟು ಆರರಿಂದ ಎಂಟು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಲಕಾಯಿ ಹದಿನೈದಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ಇಪ್ಪತ್ತೈದು ರೂಪಾಯಿ ಕೆ ಜಿ, ಹೀರೆಕಾಯಿ ಹತ್ತರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ, ಸೋರೆಕಾಯಿ ಆರರಿಂದ ಎಂಟು ರೂಪಾಯಿ ಕೆ ಜಿ, ಸೌತೆಕಾಯಿ ಮೂವತ್ತು ಕೆ ಜಿ ಮೂಟೆ ಬಂದು ಇನ್ನೂರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಚೆನ್ನಾಗಿರೋದು ಮುನ್ನೂರು ರೂಪಾಯಿ, ಬದನೆಕಾಯಿ ಎಂಟರಿಂದ ಹತ್ತು ರೂಪಾಯಿ ಕೆ ಜಿ, ಬೆಂಡೆಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ, ಕ್ಯಾಪ್ಸಿಕಮ್ ಹದಿನೈದಿಂದ ಇಪ್ಪತ್ತ ಐದು ರೂಪಾಯಿ ಕೆ ಜಿ, ಬಜ್ಜಿ ಮೆಣಸಿನ್ಕಾಯಿ ಇಪ್ಪತ್ತರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ಮೂವತ್ತು ರೂಪಾಯಿ ಕೆ ಜಿ, ತೊಂಡೆಕಾಯಿ ಹದಿನೈದಿಂದ ಇಪ್ಪತ್ತು ರೂಪಾಯಿ ಕೆ ಜಿ, ಪಡವಲಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವೀಟ್ ಕಾರ್ನ್ ಎಂಟರಿಂದ ಹತ್ತು ರೂಪಾಯಿ ಕೆ ಜಿ, ಕುಂಬಳಕಾಯಿ ನಾಲ್ಕರಿಂದ ಐದು ರೂಪಾಯಿ ಕೆ ಜಿ, ಇಂಗ್ಲೀಷ್ ಕುಕುಂಬರ್ ಹತ್ತರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ಇಪ್ಪತ್ತು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಇವು ಬಂದು ತರಕಾರಿ ದರಗಳು ಎ ಪಿ ಎಮ್ ಸಿ ಮಾರುಕಟ್ಟೆ ಚಿಕ್ಕಬಳ್ಳಾಪುರ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾಗುತ್ತೆ.